ಫ್ರೆಂಡ್ಸ್ ನೋಡಿ, ನಾನಿವತ್ತು ಫೇರ್ನೆಸ್ ಕ್ರೀಮ್ನ ಮನೇಲೇ ಮಾಡಿದ್ದೀನಿ. ಅದು ಕ್ಯಾರೆಟ್ ಆಯಿಲ್ ಯೂಸ್ ಮಾಡಿಕೊಂಡು. ಕ್ಯಾರೆಟ್ ಅಂದರೆ ವಿಟಮಿನ್ ಎ ಯಥೇಚ್ಛವಾಗಿದೆ. ಕ್ಯಾರೆಟ್ ಕಲರ್ ನೋಡಿದ್ದೀರಾ? ಅದು ನಮ್ಮ ಮುಖಕ್ಕೆ ಹೋದರೆ wow, double dhamaka. Welcome to Hema Nagaraj Vlogs. ನಾನು ಹೇಮಾ. ಇವತ್ತು ಈ ಕ್ಯಾರೆಟ್ ಕ್ರೀಮ್ ಯಾವ ರೀತಿ ಮಾಡಿದ್ದೀನಿ, ಇದು ಕೆಟ್ಟೇ ಹೋಗಲ್ಲ. ಇದು ಪ್ರತಿಯೊಬ್ಬರು ಮಾಡಿಕೊಂಡು ಮನೇಲಿ ಸ್ಟೋರ್ ಮಾಡ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. Step by step procedure use ಮಾಡಿದ್ದೀನಿ. ದಿನ ಯೂಸ್ ಮಾಡಿದ್ದು ಯಾವುದೇ ಟೈಪ್ ಆದ ಸ್ಕಿನ್ ಅವರಾದರೂ ಯೂಸ್ ಮಾಡ್ಬೋದು. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಕೊಟ್ಟು ಡಬಲ್ ಟ್ಯಾಪ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಕ್ಯಾರೆಟ್ ಕ್ರೀಮ್ ಯಾವ ರೀತಿ ಮಾಡಿದ್ದೀನಿ ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲೊಂದು ಪ್ಯಾನ್ ತೊಗೊಂಡು ಇದಕ್ಕೆ ಸುಮಾರು ನಾನೊಂದು ನಾಲ್ಕರಿಂದ ಐದು ಟೀ ಸ್ಪೂನ್ವರೆಗೂ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಕೊಬ್ಬರಿ ಎಣ್ಣೆಗೆ ಸ್ವಲ್ಪ ಒಂದು ಎರಡರಿಂದ ಮೂರು ಚಮಚದಷ್ಟು ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನಾನು ಕಮ್ಮಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ, ನೀವು ಜಾಸ್ತಿ ಮಾಡಿ ಕ್ರೀಮ್ ಥರ. ಇವತ್ತು ನಾನು ಫೇರ್ನೆಸ್ ಕ್ರೀಮ್ ಯಾವ ರೀತಿ ಮನೇಲಿ ಮಾಡೋದು ಅನ್ನೋದು ಶೋ ಮಾಡ್ತಾಯಿದ್ದೀನಿ ನಿಮಗೆ. ಓಕೆನಾ? ಫೇರ್ನೆಸ್ ಕ್ರೀಮ್ನ ಈಗ ಸ್ಟವ್ ಆನ್ ಮಾಡ್ತೀನಿ ನಾನು. ಫ್ರೆಂಡ್ಸ್, ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಓಕೆನಾ? ನಾನು ಕಮ್ಮಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ, ನೀವು ಜಾಸ್ತಿ ಮಾಡಿ ಇಟ್ಕೊಳ್ಬೋದು. ಸೊ ಸಿಮ್ಮಲ್ಲಿರಲಿ, ಸಿಮ್ಮಲ್ಲಿದೆ ಇದು. ಇದು ಚೆನ್ನಾಗಿ ಕುತ್ತು ಏನಂತೀವಿ, ಈ ಕ್ಯಾರೆಟಲ್ಲಿರೋ ಅಂಶ ಎಲ್ಲ ಆ ಎಣ್ಣೆಗೆ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದೀಲಿ ಇದು. ಓಕೆನಾ? ಫ್ರೆಂಡ್ಸ್, ಇದು ನೋಡಿ, ಈಗ ಅದು ಬಾಯ್ಲ್ ಆಗೋಕ್ಕೆ ಶುರು ಆಗಿದೆ. ನಾನು ಒಂದು ಸಲ ಸ್ಪೂನು ಚಮಚದ ಸಹಾಯದಿಂದ ನೀಟಾಗಿ, ನಾನು ಕಮ್ಮಿ ಕ್ವಾಂಟಿಟಿ ಮಾಡ್ಕೊಳ್ತಾ ಇದ್ದೀನಿ, ನಾನು ಜಾಸ್ತಿ ಮಾಡ್ತಿಲ್ಲ. ಬೇಕಾದ್ರೆ ಇದನ್ನು ಜಾಸ್ತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನೀವು. ಓಕೆನಾ? ಇನ್ನೊಂದು ಟೂ ಮಿನಿಟ್ಸ್ ಆಗಲಿ. ಕ್ಯಾರೆಟ್ ಎಲ್ಲ ಒಂಥರ ಏನಂತೀವಿ, ಇಂಬ್ರುಕೊಂಡಂಗೆ ಆಗಬೇಕು, ಡ್ರೈ ಆಗಬೇಕು ಆ ಎಣ್ಣೆಲಿ. ಅಲ್ಲಿವರೆಗೂ ಚೆನ್ನಾಗಿ ಇದು ಮಾಡೋಣ. ನೀವು ಎಡ್ಜಸ್ಸಲ್ಲೆಲ್ಲ ಅಬ್ಸರ್ವ್ ಮಾಡ್ತಿರ್ಬೋದು ನೋಡಿ, ಹೆಂಗೆ ಇಮ್ರ್ಕೊಂಡು ಬರ್ತಿದೆ ಅಂತ. ಎಣ್ಣೆ ಕಲರು ಚೇಂಜ್ ಆಗಿದೆ. ಇನ್ನೊಂದೇನು ಅಂದರೆ, ಎಣ್ಣೆ ಪ್ರಮಾಣಕ್ಕಿಂತ ನಾನು ಕ್ಯಾರೆಟ್ ಕ್ರೀಮ್ ಪ್ರಮಾಣ ಜಾಸ್ತಿ ಹಾಕಿದ್ದೀನಿ. ಇದು ಕ್ಯಾರೆಟ್ ಕ್ರೀಮ್ ಮಾಡ್ತಿದ್ದೀನಿ ನಾನು. ಓಕೆನಾ? ಇನ್ನೊಂದು ಟೂ ಮಿನಿಟ್ಸು ನೋಡಿ ಆಗ್ತಾ ಬಂತು. ನಿಮ್ಗೆ ಎಷ್ಟು ಗೊತ್ತಾಗುತ್ತೋ ನನಗಂತೂ ಗೊತ್ತಿಲ್ಲ. ನೋಡಿ, ಕ್ಲೋಸಪ್ ವ್ಯೂ ತೋರಿಸ್ತೀನಿ. ಆಲ್ಮೋಸ್ಟ್ ಆಗಿ ಬರ್ತಿದೆ. ಸೊ ಈಗ ನಾನು ಆಫ್ ಮಾಡ್ಕೊಂಡ್ಬಿಡ್ತೀನಿ ಸ್ಟವ್ನ. ಓಕೆನಾ? ಮತ್ತು ಇದು ತಣ್ಣಕ್ಕಾಗಬೇಕು. ಇದು ತಣ್ಣಕ್ಕಾಗೋವರೆಗೂ ನಾನು ಯಾವ ಪ್ರೋಸೆಸ್ಸು ಮಾಡೋಕ್ಕಾಗಲ್ಲ. ಆಮೇಲೆ ಶೋಧಿಸ್ಕೊತೀನಿ. ಇದನ್ನು ಡಬಲ್ ಆಗಿ ತ್ರಿಬಲ್ ಆಗಿ ಫೋರ್ ಟೈಮ್ಸು ಮಾಡಿ ಇಟ್ಕೊಳ್ಬೋದು, ಏನೂ ಆಗಲ್ಲ. ಓಕೆನಾ ಫ್ರೆಂಡ್ಸ್? ನೋಡಿ, ಚೆನ್ನಾಗಿ ಆರಿದೆ. ಓಕೆನಾ? ಈಗ ಇದನ್ನು ಶೋಧಿಸ್ಕೊಳ್ಳೋಣ ನೀಟಾಗಿ ಎಲ್ಲ. ನಾನು ಕಮ್ಮಿ, ನಿಮ್ಗೆ ಗೊತ್ತಿರೋಂಗೆ ಯಾವಾಗಲೂ ಕಮ್ಮಿ ಕ್ವಾಂಟಿಟಿಲೇ ಮಾಡ್ತೀನಿ. ನೀವು ಬೇಕಾದ್ರೆ ಜಾಸ್ತಿ ಮಾಡಿ ಇಟ್ಕೊಳ್ಳಿ. ಓಕೆನಾ? ನಾನು ಸ್ಕ್ವೀಸ್ ಮಾಡಿ ಸ್ಕ್ವೀಸ್ ಮಾಡಿ ಎಣ್ಣೆ ತೆಗಿತಾ ಇದ್ದೀನಿ ನೋಡಿ.
ಇನ್ನೊಂದು ಸ್ವಲ್ಪ ಬರಬೇಕು ಎಣ್ಣೆ. ಇವಾಗ ಇದಕ್ಕೆ ನೋಡಿ ಸ್ವಲ್ಪ ಅಲೋವೆರಾ ಜೆಲ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೀಟ್ ಮಾಡ್ಕೊಳ್ತೀನಿ ಧಾರಾಳವಾಗಿ. ಇದನ್ನು ಮೂರು ತಿಂಗಳು ಜಾಸ್ತಿ ಕ್ವಾಂಟಿಟಿಲಿ ಮಾಡಿಕೊಂಡು ಇದು ಫೇರ್ನೆಸ್ ಕ್ರೀಮ್ ನಾನು ಮಾಡ್ತಾ ಇರೋದು. ಸೊ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟು ಹಾಕ್ತೀನಿ. ಫಸ್ಟ್ ಇವೆರಡೂ ಮಿಕ್ಸ್ ಮಾಡ್ಕೊಳ್ತೀನಿ. ವಿಟಮಿನ್ ಇ ಕ್ಯಾಪ್ಸ್ಯೂಲ್ ಹಾಕ್ತಾಯಿದ್ದೀನಿ. ಇದಕ್ಕೆ ಗ್ಲಿಸ್ರೀನನ್ನು ಹಾಕಬೇಕು. ಬೇಕಾದರೆ ಗ್ಲಿಸ್ರೀನ್ ಹಾಕ್ಕೊಳ್ಳಿ. ನೀವು ತುಂಬ ದಿನ ಸ್ಟೋರ್ ಮಾಡೋಂಗಿದ್ರೆ ಗ್ಲಿಸ್ರೀನ್ ಹಾಕ್ಕೊಳ್ಳಿ. ನಾನೇನು ಒಂದು ಟೂ ಡೇಸ್ ಅಷ್ಟೇ ಕ್ರೀಮ್ ಮಾಡ್ಕೊಂಡಿರೋದು. ಜಾಸ್ತಿ ಮಾಡೋಂಗಿದ್ರೆ ಗ್ಲಿಸ್ರೀನ್ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಳ್ಳಿ. ನಮ್ಮ ಕ್ರೀಮ್ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬೀಟ್ ಮಾಡಬೇಕು. ಇದೆಯಲ್ಲ, ಇದನ್ನು ಬೀಟ್ ಮಾಡಿ ಬೀಟ್ ಮಾಡಿ ನೋಡಿ, ಬಬಲ್ಸ್ ಬಬಲ್ಸ್ ಥರ ಇದೆ, ಜಲ್ಲಿ ಥರ. ಇದು ಫೈನ್ ಪೇಸ್ಟ್ ಆಗಬೇಕು, ಅಲ್ಲಿವರೆಗೂ ಬೀಟ್ ಮಾಡ್ಕೊಳ್ತೀನಿ. ಓಕೆನಾ ಫ್ರೆಂಡ್ಸ್? ಇಲ್ಲಿ ನೋಡಿ, ಬೀಟ್ ಮಾಡಿ ಬೀಟ್ ಮಾಡಿ ಬೀಟ್ ಮಾಡಿ ನಿಮಗೆ ಈ ಕನ್ಸಿಸ್ಟೆನ್ಸಿ ಬರೋದು. ಇಲ್ಲಿ ನೋಡಿ, ಇಲ್ಲೇ ಗೊತ್ತಾಗ್ತಿದೆ ನಿಮಗೆ. ಹಾಂ, ನಾನು ಸ್ಟಾರ್ಟಿಂಗ್ ಬೀಟ್ ಮಾಡಬೇಕಾದ್ರೆ ನೋಡಿ, ಇಲ್ಲಿ ನೋಡಿ, ಸ್ಪೂನ್ನ ಒಂಚೂರು ಅಬ್ಸರ್ವ್ ಮಾಡಿ. ಸ್ಪೂನು ಕೆಳಗಡೆಗೆ ಬಬಲ್ಸ್ ಬಬಲ್ಸ್ ಇದೆ. ಈಗ ಕ್ರೀಮ್ ಆಕಾರಕ್ಕೆ ಬಂದಿದೆ. ಕಂಟಿನ್ಯೂಸಾಗಿ ಬೀಟ್ ಮಾಡಬೇಕು. ಇರಿ, ಕಂಟಿನ್ಯೂಸಾಗಿ ಬೀಟ್ ಮಾಡಬೇಕು ಇದನ್ನು ನಾನ್ ಸ್ಟಾಪು. ನಾನು ಒಂದು ಕಡೆ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ ನೋಡಿ. ಸ್ಪೂನ್ ನೋಡಿ, ಈ ಭಾಗ ನೋಡಿ ಹಿಂಗಿದೆ. ಅಲ್ಲಿ ಬೀಟ್ ಮಾಡಿ ಬೀಟ್ ಮಾಡಿ ನಾನು ಎರಡು ದಿನ ಅಂದ್ಕೊಂಡೆ, ನಾನು ಒಂದು ನಾಲ್ಕು ದಿನಕ್ಕಾಗಂಗಿದೆ ಇದು. ಸೊ ನಾನು ಹಾಕಿದ್ದು ಒಂದರಿಂದ ಎರಡು ಚಮಚದಷ್ಟು ಎಣ್ಣೆ. Wow, super! ನಮ್ಮ ಫೇರ್ನೆಸ್ ಕ್ರೀಮ್ ರೆಡಿಯಾಗಿದೆ. ಈಗ ಇದನ್ನು ಧಾರಾಳವಾಗಿ ಒಂದು ನನ್ನ ಹತ್ರ ಒಂದು ಅಲೋವೆರಾ ಬಾಟ್ಲಿತ್ತು, ಅದು ಖಾಲಿಯಾಗಿ ಹೋಗಿದೆ. ಆ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಫ್ರಿಜ್ಜಲ್ಲಿ ಇಡಬೇಕಾ? ಖಂಡಿತವಾಗ್ಲೂ ಬೇಡ. ಫ್ಯೂಲ್ ನೋಡಿ, ಒಳ್ಳೆ ಮಾವಿನ ಹಣ್ಣಿನ ಪಲ್ಪ್ ಇದೆಯಲ್ಲ, ಅಷ್ಟು ನೈಸಾಗಿದೆ. ಸೊ ಇದನ್ನು ನಾನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ವಾವ್, ತುಂಬ ಘಮ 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 ಅಂತಿದೆ. ಓಕೆನಾ? ಸೊ ಇದಕ್ಕೆ ನಾನು ಇವಾಗ ನಾನು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಅಂದರೆ ಗ್ಲಿಸ್ರಿನ್ ಹಾಕಬೇಕು. ಓಕೆನಾ? ಇಲ್ಲ ಅಂದರೆ ಗ್ಲಿಸ್ರಿನ್ ಬೇಡ. ಈ ಅದ್ಭುತವಾದ ಕ್ರೀಮ್ಗೆ ಸೂಪರಾಗಿದೆ. ಬನ್ನಿ ಮಾಡೋಕ್ಕೆ ಹೋಗೋಣ. ಫ್ರೆಂಡ್ಸ್ ನೋಡಿ, ನಾನು ಟೂ ಡೇಸ್ಗೆ ಅಂದ್ಕೊಂಡೆ, ಫೋರ್ ಡೇಸ್ ಅಷ್ಟು ಆಗೋಗಿದೆ ಆಯಿಲ್ ನಾನು ಮಾಡ್ಕೊಂಡಿರೋದು. ನಾನು ಯೂಸ್ ಮಾಡಿರೋ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಕೊಬ್ಬರಿ ಎಣ್ಣೆ ನೋಡಿದ್ರಲ್ಲ ನೀವು, ಒಂದು ಅರ್ಧ ಕ್ಯಾರೆಟು. ಫಸ್ಟು ಇದಕ್ಕೊಂದು ಒಳ್ಳೆ ಮಸಾಜ್ ಕೊಡೋಣ ಸ್ಕಿನ್ಗೆ. ಮಸಾಜ್ ಕೊಟ್ಬಿಟ್ಟು ಅದು ಬೌಲಲ್ಲಿ ಏನು ಮಿಕ್ಕಿತ್ತಲ್ಲ ಅದನ್ನೇ ತೊಗೊಂಡಿದ್ದೀನಿ.
ಓಕೆನಾ? ಇದಕ್ಕೊಂದು ಅದ್ಭುತವಾದ ಪ್ಯಾಕ್ ಹಾಕ್ತೀನಿ. ಸೊ ಕ್ಯಾರೆಟ್ ನಿಮ್ಗೆ ಗೊತ್ತಿದೆ, ವಿಟಮಿನ್ ಎ ಜಾಸ್ತಿ ಇದೆ. ಸೊ ಬೆಳ್ಳಕ್ಕಾಗಬೇಕು ಅಂದರೆ ಇಂಟ್ಯಾಕ್ಟ್ ಕ್ಯಾರೆಟ್ ತೊಗೊಳ್ಬೇಕು, ಒಳ್ಳೆಯದು. ಕ್ಯಾರೆಟ್ ಆಯಿಲ್ ನೋಡ್ಕೊಂಡ್ರಿ. ಒಂದು ಐದು ನಿಮಿಷ ಮಸಾಜ್ ಮಾಡ್ತೀನಿ. ಹಾಂ, ಸ್ವಲ್ಪ ಟೈಮ್ ತಗೊಂಡು ಇದು ನೀವು ಸ್ವಲ್ಪ ಹಚ್ಬಿಟ್ಟು ನೈಟು ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊಳ್ಬೋದು. ಇಲ್ಲ ಒಂದು ಅರ್ಧ ಗಂಟೆ ಟೈಮ್ ಇತ್ತು ಅಂದರೆ ಹಾಕ್ಕೊಂಡು ಬಿಡ್ಬೋದು. ನಾನು ಯಾವಾಗಲೂ ಅಷ್ಟೇ ಯಾವುದೇ ಕ್ರೀಮ್ ಹಾಕ್ಕೊಂಡ್ರೂ ಮಸಾಜ್ ಮಾಡ್ತೀನಿ. ಮಸಾಜ್ ಮಾಡಿ ಬೆಸ್ಟ್ ರಿಸಲ್ಟ್ಗೆ ಒಂದೊಳ್ಳೆ ಪ್ಯಾಕ್ ಹಾಕ್ತೀನಿ. ಐದರ್ sandalwood, beetroot, orange peel powder, ಕಸ್ತೂರಿ ಅರ್ಶಿನ, ಎನಿಥಿಂಗ್. ಅದು ಚೆನ್ನಾಗಿ ಪೆನಿಟ್ರೇಟ್ ಆಗಲಿ ಅಂತ ಇದು ಯಾರ್ಯಾರು ಮಾಡ್ಬೋದು? ಎಲ್ಲರೂ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿಯಾದ ಪ್ಯಾಚ್ ಟೆಸ್ಟ್ ಇಲ್ಲ. ಒಂದೇ ಒಂದು ಮ್ಯಾಜಿಕ್ ತೋರಿಸ್ತೀನಿ ರೀ, ಯಾವ ರೀತಿ ಇದೆ ಗ್ಲೋ ಅಂತ. ಸೊ ನಾ ಹೇಳಿದ್ನಲ್ಲ ಅದು ಬೀಟ್ ಮಾಡಬೇಕು ಅಂತ, ಆ ಸ್ಪೂನಲ್ಲಿ ತೋರಿಸ್ದೆ ಅಲ್ವಾ, ಸ್ಪೂನು ಹಿಂಭಾಗ ಯಾವ ರೀತಿ ಇದೆ, ಮುಂಭಾಗ ಯಾವ ರೀತಿ ಇದೆ ಅಂತ. ಸೊ ಧಾರಾಳವಾಗಿ ಎರಡು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ತೀನಿ. ಪ್ರೆಷರ್ ನೋಡ್ಕೊಳ್ಳಿ, ನಿಮ್ಮ ಫೇಸ್ಗೆ ಎಷ್ಟು ಪ್ರೆಷರ್ ಬೇಕೋ. ಫೇಸು ಪಿಂಪಲ್ಸ್ ಇದೆ ಜಾಸ್ತಿ ಹಾಕಬೇಡಿ. ನನಗೆ ಕ್ರೀಮ್ ಪೆನಿಟ್ರೇಟ್ ಆಗಬೇಕು ಅಲ್ಲಿವರೆಗೂ. ಇದು ಕೈ, ಕಾಲು, ಮುಖ, ಕತ್ತು ನಾವು ಬೆಳಗ್ಗೆ ಹೊತ್ತು ಮಾಡಿಕೊಂಡು ಸ್ನಾನಕ್ಕೆ ಹೋಗಿ ಹೋಗ್ಬೋದು. ಒಂದು ಫೈವ್ ಮಿನಿಟ್ಸು ಚೆನ್ನಾಗಿ ಮಸಾಜ್ ಮಾಡ್ತೀನಿ. ಒಂದು ಐದರಿಂದ ಹತ್ತು ನಿಮಿಷ ಮಸಾಜ್ ಮಾಡಿದ್ದೀನಿ. ಯಾಕಂದರೆ ನನ್ನ ವೀಡಿಯೋ ಯಾಕಂದರೆ ನೋಡೋರ್ಗೂ ಬೋರ್ ಆಗೋಗುತ್ತೆ ಅಷ್ಟೊತ್ತು ಮಸಾಜ್ ಮಾಡಿದ್ರೆ. ಸೊ ನೋಡಿ ಯಾವ ರೀತಿ ಇದೆ ಅಂತ ಗ್ಲೋ. ಸೊ ಧಾರಾಳವಾಗಿ ಒಂದು ಹತ್ತು ನಿಮಿಷ ಮಸಾಜ್ ಮಾಡಿ. ನಾನು ಆ್ಯಕ್ಚುಲಿ ಅಷ್ಟೊಂದು ವೀಡಿಯೋ ಶೂಟ್ ಮಾಡಲಿಲ್ಲ, ನಾನು ಮಸಾಜ್ ಮಾಡಿದ್ದು. ಪಾಪ ನಿಮಗೆ ಬೇಜಾರಾಗಬಾರ್ದು ಅಷ್ಟೇ, ಏನಪ್ಪ ಹೇಮಾ ವೀಡಿಯೋ ಮಾಡಿ ಮಸಾಜ್ ಮಾಡ್ತಾ ಕೂತಿದ್ದಾಳೆ ಅಂತ. ಓಕೆನಾ? ಗ್ಲೋಗೆ ನಾನೇನಾರು ಹೇಳಬೇಕಾ? ಅದ್ಭುತ.
ನೋಡಿ, ಬೇಕಿದ್ದರೆ ಪ್ಯಾಕ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಬಿಟ್ಬಿಡಿ. ಅದು ಅವ್ರವ್ರ ಪರ್ಸ್ನಲ್ಲು. ನಾನು ಪ್ಯಾಕ್ ಹಾಕಿ ಅಂತ ಹೇಳಲ್ಲ, ಬಟ್ ನಾನು ಹಾಕ್ಕೊಳ್ತೀನಿ ಪ್ಯಾಕ್. ಜಸ್ಟ್ ಶ್ರೀಗಂಧಕ್ಕೆ ನೀರು ಮಿಕ್ಸ್ ಮಾಡಿ ಒಂದು ಲೈಟಾಗಿ ಒಂದು ಪೇಸ್ಟ್ ಥರ ಹಾಕಿ. ಅದೇನೋ ಪ್ಯಾಕ್ ಹಾಕಲಿಲ್ಲ ಅಂದರೆ ನನಗೆ ಸಮಾಧಾನನೇ ಇರೋಲ್ಲ. ಸೊ ಯಾವ ರೀತಿ ಇದೆ ಗ್ಲೋ ನೀವೇ ಹೇಳಬೇಕು ನನಗೆ. ಮೊದಲು ಸ್ಕಿನ್ಗೂ ಇವಾಗ್ಲೂ ಶೈನಿಂಗು ಎಕ್ಸಲೆಂಟ್ ಆಗಿದೆ ಅಲ್ಲ. ಇದು ಬೇಡವೇ ಬೇಡ ಪ್ಯಾಕು, ಬಟ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಬನ್ನಿ ಈಗ ಫ್ರೆಂಡ್ಸ್, ಇಲ್ಲಿ ಶ್ರೀಗಂಧ ಪೇಸ್ಟ್ ಜಸ್ಟ್ ನೀರಲ್ಲಿ ಮಿಕ್ಸ್ ಮಾಡಿದ್ದೀನಿ. ಜಾಸ್ತಿ ಇದನ್ನು ಮಾಡ್ಕೊಂಡಿಲ್ಲ, ಸಾಫ್ಟಾಗಿ ಹೋಗಿದೆ ಸ್ಕಿನ್ನು. ಸುಮ್ಮನೆ ಮೇಲ್ಗಡೆ ಒಂದು ಪ್ಯಾಕ್ ಇರಲಿ ಸೇಫ್ಟಿಗೆ ಅಂತ, ಯಾಕಂದರೆ ಪಿಂಪಲ್ಸ್ ಏನಾದ್ರು ಬರಲ್ಲ ಬಂತು ಅಂದರೆ. ಸೊ ಇದು ಹಾಕಿದ್ರೆ ಸ್ವಲ್ಪ ಡ್ರೈನೆಸ್ ಇರುತ್ತೆ. ಎಷ್ಟು ತೆಳ್ಳಗಿದೆ ನೋಡಿ ಪ್ಯಾಕು. ನಾನು ತಿನ್ನಾಗ ಯಾವ ಪ್ಯಾಕು ಹಾಕಲ್ಲ. ಸೊ ಇದೊಂದು ಐದು ನಿಮಿಷ. ನಿಜವಾಗ್ಲೂ ಚೆನ್ನಾಗಿದೆ ರೀ, ಶೈನಿಂಗ್ ಇದೆ ನೋಡಿ. ಇನ್ನೂ ಒಂದು ಹತ್ತು ನಿಮಿಷ ಮಸಾಜ್ ಮಾಡ್ತಿದ್ದೆ ನಾನು. ಟೋಟಲಾಗಿ ಹತ್ತು ನಿಮಿಷ ಮಸಾಜ್ ಮಾಡಿದ್ದೀನಿ. ಫೈವ್ ಮಿನಿಟ್ಸ್ ನಿಮ್ಮ ಜೊತೆ ಶೂಟ್ ಮಾಡಿದೆ, ಫೈವ್ ಮಿನಿಟ್ಸ್ ವೀಡಿಯೋ ಆಫ್ ಮಾಡಿ ಮಸಾಜ್ ಮಾಡಿದೆ. ಸೊ ಇನ್ನೊಂದು ಹತ್ತು ನಿಮಿಷ ಮಸಾಜ್ ಮಾಡ್ಬೋದಾಯ್ತು. ಇದು ಡ್ರೈ ಆಗೋಕ್ಕೆ ಬಿಡಲ್ಲ, ಒಂದು ಎಂಟು ನಿಮಿಷದಲ್ಲಿ ತೆಗೆದು ಬಿಡ್ತೀನಿ ಇದು ಪ್ಯಾಕ್. ಓಕೆನಾ? ಎಂಟು ನಿಮಿಷ ಆದಮೇಲೆ ಸಿಗ್ಲಾ? ನೋಡಿ ಎಷ್ಟು ಬೇಗ ಡ್ರೈ ಆಗೋಯ್ತು ಅಂತ. ಎಷ್ಟು ಬೇಗ ಡ್ರೈ ಆಗೋಯ್ತು ಅಂದರೆ, ಜಸ್ಟ್ ನಾನು ತೆಳ್ಳಗೆ ಹಾಕಿದ್ನಲ್ಲ, not even five minutes, not even five minutes. ಅದ್ಭುತವಾದ ಪ್ಯಾಕ್ ನೋಡಿ ಯಾವ ರೀತಿ ಇದೆ ಅಂತ ಸ್ಕಿನ್ ಟೆಕ್ಸ್ಚರು. ವಾವ್, ಮಾರ್ವಲಸ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸಜೆಸ್ಟ್ ಮಾಡ್ತೀನಿ, ಕ್ಯಾರೆಟ್ ಕ್ರೀಮ್ನ ಮನೇಲಿ ಮಾಡ್ಕೊಳ್ಳಿ, ಡೈಲಿ ಯೂಸ್ ಮಾಡ್ಕೊಳ್ಳಿ. ಪಿಂಪಲ್ಸ್ ಇರೋರು ಮಾಡಿದ್ರೆ ಜಾಸ್ತಿ ಮಸಾಜ್ ಮಾಡಬೇಡಿ. ಪ್ಲಸ್ ನೀವು ನೀಮ್ ಪ್ಯಾಕ್ ಹಾಕಿ. ನಾನು ಸ್ಯಾಂಡ್ಲ್ವುಡ್ ಹಾಕಿದೆ ಅಲ್ವಾ, ನೀವು ನೀಮ್ ಪ್ಯಾಕ್ ಹಾಕಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಅದನ್ನು ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ. ತುಂಬ ಚೆನ್ನಾಗಿದೆ ಗ್ಲೋ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಲ್ಲ.